ಭಾರತೀಯ ಸೇನಾ ಪ್ರಥಮ ಮಹಾದಂಡನಾಯಕ, ಗಂಡು ಮೆಟ್ಟಿದ ಕೊಡಗಿನ ನೆಲದಲ್ಲಿ ಪುಟಿದೆದ್ದು ವಿಶ್ವಮಾನ್ಯ ಯೋಧನಾದ ಫೀಲ್ಡ್ ಮಾರ್ಷಲ್ ಕೊಡಂದೇರ ಕಾರ್ಯಪ್ಪ ಅವರ ನೂರ ಇಪ್ಪತ್ತೇಳನೇ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ವೀರ ಸೇನಾನಿಯ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಬುಧವಾರ ಕಾರ್ಯಪ್ಪ ಅವರ ಸೇವಾದರ್ಶವನ್ನು ಕೊಂಡಾಡಲಾಯಿತು. ಜನರಲ್ ತಿಮ್ಮಯ್ಯ ವೃತ್ತದಿಂದ ಕಾರ್ಯಪ್ಪ ಭಾವಚಿತ್ರದೊಂದಿಗೆ ಬೃಹತ್ ಮೆರವಣಿಗೆ ಹೊರಟಿತು. ಶಾಲಾ ಮಕ್ಕಳು, ಎನ್ಸಿಸಿ, ಸ್ಕೌಟ್ಸ್ ಮತ್ತು ಗೈಡ್ಸ್ ಸೇರಿದಂತೆ ಅಪಾರ ಅಭಿಮಾನಿಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಮೆರವಣಿಗೆಯುದ್ದಕ್ಕೂ ವೀರ ಸೇನಾನಿಯ ಗುಣಗಾನ ಮಾಡುತ್ತಾ ರಾಷ್ಟ್ರಮಾತೆಗೆ ಜೈಕಾರ ಹಾಕುತ್ತಾ ಮಕ್ಕಳು ಹೆಜ್ಜೆ ಹಾಕಿದರು. ಕಾರ್ಯಪ್ಪ ಪ್ರತಿಮೆ ಇರುವ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಮೆರವಣಿಗೆ ಸಮಾಪ್ತಿಯಾಯಿತು.
ಸಲ್ಲಿಸುತ್ತಿದ್ದೇವೆ, ಗೌರವವನ್ನು ಸಲ್ಲಿಸುತ್ತಿದ್ದೇವೆ. ಗೌರವ ಮಾರ್ಷಲ್ ಕೆ ಎಂ ಕಾರ್ಯಪ್ಪರವರು. ಸೈನಿಕರೆಲ್ಲರೂ ತಮ್ಮ ಮಕ್ಕಳೆಂದು ಭಾವಿಸಿದಂಥವರು ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ. ತಮ್ಮ ಸ್ವಂತ ಮಗನನ್ನು ಪಾಕ್ ಸೈನ್ಯ ಈ ರೀತಿ ಕಣ್ಮರೆಯಾದರು ಮರೆಯಾದರು ಮರೆಯಾದರು. ದೇಶ ಎತ್ತಿರುವ ಅಭೂತಪೂರ್ವ ಸಾಧನೆಗಳನ್ನು ಮಾಡಿರುವಂತಹ ಮಹನೀಯರು, ಮಹಾದಂಡ ನಾಯಕರು, ಯೋಧೆಯರು. ಇಂದು.
ಬಳಿಕ ನೆರೆದವರು ಕಾರ್ಯಪ್ಪ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿದರು. ಕಾರ್ಯಪ್ಪ ಅವರ ಸುಪುತ್ರ ಏರ್ ಮಾರ್ಷಲ್ ನಂದಾ ಕಾರ್ಯಪ್ಪ, ಮಾಜಿ ಸಚಿವ ಎಂಸಿ ನಾಣಯ್ಯ, ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ, ನಗರಸಭಾ ಅಧ್ಯಕ್ಷೆ ಕಲಾವತಿ ಸೇರಿದಂತೆ ಯೋಧರು, ಸೇನಾನಿಗಳು ಹಾಗೂ ಸ್ಥಳೀಯ ಪ್ರಮುಖರು ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿದರು. ನಗರದಲ್ಲಿರುವ ವೀರ ಸೇನಾನಿಗಳಿಗೆ ಸಂಬಂಧಿಸಿದ ಪ್ರತಿಮೆಗಳು ಮತ್ತು ಸ್ಮಾರಕಗಳನ್ನು ರಕ್ಷಿಸಬೇಕಾದ ಜವಾಬ್ದಾರಿಯನ್ನು ಜಿಲ್ಲಾಡಳಿತ ಹೊರಬೇಕೆಂದು ಮಾಜಿ ಸಚಿವ ಎಂಸಿ ನಾಣಯ್ಯ ತಾಕೀತು ಮಾಡಿದರು. ಕಾರ್ಯಪ್ಪ ಅವರ ಜೀವನ ಸಾಧನೆಗಳ ಬಗ್ಗೆ ಮುಲ್ಲೇಂಗಡ ಡಾಕ್ಟರ್ ರೇವತಿ ಪೂವಯ್ಯ ವಿಚಾರ ಮಂಡಿಸಿದರು. ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ ವೀರ ಸೇನಾನಿಯ ಜೀವನ ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕೆಂದು ಕಿವಿ ಮಾತು ಹೇಳಿದರು.
ಜನರಲ್ ಕೆ ಎಂ ಕಾರ್ಯಪ್ಪನವರ ನೂರ ಇಪ್ಪತ್ತ ಏಳನೇ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬನ ಆಚರಣೆ ಮಾಡಲಿಕ್ಕೋಸ್ಕರ ಅವರ ಒಂದು ಪುತ್ಥಳಿಯನ್ನು ನಾವು ಇಲ್ಲಿ ಇಲ್ಲಿ ಇನ್ಸ್ಟಾಲ್ ಮಾಡಿದ್ವಿ. ಅಲ್ಲಿಗೆ ಈ ದಿವಸ ಬಂದು ಕೊಡಗಿನ ಎಲ್ಲ ನಮ್ಮ ನಾಗರಿಕರು ಮತ್ತು ಕೊಡಗಿನ ಜನತೆ ಮತ್ತು ನಮ್ಮ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿ ಮುಂಚೆ ಭಾಳ ಕೆಲಸ ಮಾಡಿದವರು, ಈಗಲೂ ಕೂಡ ಇರ್ತಾ ಇರ್ತಕ್ಕಂಥವ್ರು. ಇವತ್ತು ಬಂದು ಅವರಿಗೆ ನಮ್ಮ ನಮನಗಳನ್ನು ಅರ್ಪಿಸಿ, ನೀವು ಮಾಡಿರ್ತಕ್ಕಂಥ ಕೆಲಸ, ನೀವು ಮಾಡಿರ್ತಕ್ಕಂಥ ಸೇವೆ ಮುಂದಿನ ಪೀಳಿಗೆಗೆ ನಮಗೂ ಎಲ್ರಿಗೂ ಕೂಡ ಆದರ್ಶವಾಗಲಿ ಅಂತ ಹೇಳಿ ನಾವು ಭಗವಂತನ ಈ ಸಂದರ್ಭ ಪ್ರೇರೇಪಿಸಿ ನಾವು ಇವತ್ತು ಹೋಗಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಬಹುಶಃ ಈ ಕಾರ್ಯಕ್ರಮವನ್ನು ಭಾಳ ಚೆನ್ನಾಗಿ ಮಾಡಿರ್ತಕ್ಕಂಥ ಸಮಯದಲ್ಲಿ ಒಂದು ವಿಷಯ ಹೇಳ್ತೀನಿ. ಇವತ್ತು ನಮ್ಮ ಮಡಿಕೇರಿಯಲ್ಲಿರ್ತಕ್ಕಂಥ ಜನ್ ಜ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರ ಪ್ರತಿಮೆ, ಜನ್ ಜನರಲ್ ತಿಮ್ಮಯ್ಯನವರ ಪ್ರತಿಮೆ ಮತ್ತು ನಮ್ಮ ಮ್ಯೂಸಿಯಂ ಉಂಟಲ್ಲ ಇಲ್ಲಿ ಜನರಲ್ ತಿಮ್ಮಯ್ಯ ಮ್ಯೂಸಿಯಂ ಮತ್ತು ಅದಕ್ಕೆ ಸಂಬಂಧಪಟ್ಟ ಮಾರ್ಟಿಯರ್ಸ್ ಡೇ ಅಂತ ಹೇಳ್ತಾ ಇರ್ತಕ್ಕ ಜಾಗ, ಈ ನಾಲ್ಕನ್ನು ಪೂರ್ತಿಯಾಗಿ ರಕ್ಷಣೆ ಮಾಡಲಿಕ್ಕಿರ್ತಕ್ಕಂಥ ಜವಾಬ್ದಾರಿಕೆಯನ್ನು ನಾನು ಹೇಳ್ತೇನೆ. ಜಿಲ್ಲಾ ಆಡಳಿತ ತೆಗೆದುಕೊಳ್ಳದೆ ಹೋದರೆ ಆ ಕೆಲಸವನ್ನು ಈ ಕೊಡಗಿನಲ್ಲಿರ್ತಕ್ಕಂಥ ನಾಗರಿಕರು ಮತ್ತು ಕೊಡಗಿನಲ್ಲಿ ಕೊಡವ ಸಮಾಜಗಳು ಒಟ್ಟಾರೆ ಸೇರಿ ಈ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತೀವಿ. ಮತ್ತು ಆ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಯಾವುದಿದೆ, ಇವತ್ತು ಪುತ್ಥಳಿಯನ್ನು ಮಾಡಿ ಆದಮೇಲೆ ಇದು ಒಂದು ವರ್ಷ ಕಳೆದಾದ್ಮೇಲೆ ಪುನಃ ಪುತ್ಥಳಿಯನ್ನು ಯೋಚನೆ ಮಾಡ್ಕೊಳ್ಳೋದು ಇದಾಗಿ ಕೂಡುದು. ನಾವು ಇದು ಮಾಡುವಾಗ ಪುತ್ಥಳಿಯನ್ನು ಮಾಡಿ ಆದಮೇಲೆ ಆರು ತಿಂಗಳಿಗೆ ಒಂದು ಸಲ ಪುತ್ಥಳಿಯನ್ನು ಬಂದು ನೋಡಿಕೊಂಡು ಕಡೆಗೆ ಅಲ್ಲಿ ಏನಾದರೂ ಕಷ್ಟ ಅಷ್ಟಾಗಿದ್ದರೆ ಅದನ್ನು ಸರಿ ಮಾಡಿ ಅದನ್ನು ಚೆನ್ನಾಗಿ ಅದರ ಒಳ್ಳೆಯ ರೂಪದಲ್ಲಿ ಇಡಲಿಕ್ಕೆ ಪ್ರಯತ್ನ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಕೆ ಇದು ನಮ್ಮೆಲ್ಲರ ಮೇಲೆ. ಆ ಕೆಲಸವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಈ ಕೊಡಗಿನ ಮಡಿಕೇರಿ ನಾಗರಿಕರಿಗೆ ಈ ಕೆಲಸವನ್ನು ದಯವಿಟ್ಟು ಕೈಯೇ ತೋಡಿದ.
ಅವರು ನಡೆದಂತಹ ದಾರಿ, ಅವರು ತೋರಿಸಿದಂತಹ ಜೀವನ ಮೌಲ್ಯಗಳು ಅದೆಲ್ಲವೂ ಕೂಡ ನಿಜವಾಗ್ಲೂ ಒಳ್ಳೆಯದಾಗುತ್ತೆ, ಸಮಾಜಕ್ಕೂ ಕೂಡ ಒಳ್ಳೆಯದಾಗುತ್ತೆ, ದೇಶಕ್ಕೆ ಒಳ್ಳೆಯದಾಗುತ್ತೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪರವರ ಜಯಂತಿಯ ಶುಭಾಶಯಗಳನ್ನ ಕೊಡ್ತಾ.
ಹದಿನೆಂಟರಲ್ಲಿ ಕಿಂಗ್ಸ್ ಕಮಿಷನ್ ಅನ್ನ ಮೊದಲ ಬಾರಿಗೆ ಭಾರತೀಯರಿಗೆಂದು ನೀಡಲಿಕ್ಕಾಗಿ ಇಂದೋರ್ನಲ್ಲಿ ಡ್ಯಾಲಿ ಮಿಲಿಟರಿ ಕಾಲೇಜನ್ನ ಪ್ರಾರಂಭಿಸಿತು. ಅಂದು ಕಾಲೇಜಿನ ಪ್ರವೇಶಾತಿಯ ಸಂದರ್ಶನಕ್ಕೆ ಕೊಡವ ಸಾಂಪ್ರದಾಯಿಕ ಉಡುಪಿನಲ್ಲಿ ಕಾರ್ಯಪ್ಪ ಅವರು ತೆರಳಿದರು. ದೇಶದಾದ್ಯಂತ ಬಂದ ಒಂದು ಸಾವಿರ ಆಕಾಂಕ್ಷಿಗಳಲ್ಲಿ ನಲವತ್ತೆರಡು ಮಂದಿ ಆಯ್ಕೆಯಾದರು. ಇವರಲ್ಲಿ ಮೂವತ್ತೊಂದು ಜನರಿಗೆ ಸಾವಿರದ ಒಂಬೈನೂರ ಹತ್ತೊಂಬತ್ತು ಡಿಸೆಂಬರ್ ಒಂದರಂದು ಸೇನೆಯಲ್ಲಿ ಸೆಕೆಂಡ್ ಲೆಫ್ಟಿನೆಂಟ್ ಆಗಿ ಕಿಂಗ್ಸ್ ಕಮಿಷನ್ ದೊರಕಿತು. ಇವರಲ್ಲಿ ಒಬ್ಬರು ಇವರಲ್ಲಿ ಇಬ್ಬರು ಕೊಡಗಿನವರಾಗಿದ್ದರು. ಒಬ್ಬರು ಕೊಡಂದೇರ ಎಂ ಕಾರ್ಯಪ್ಪನವರಾದರೆ ಮತ್ತೊಬ್ಬರು ಚಿಕ್ಕುಳಿರ ಬಿ ಪೊನ್ನಪ್ಪ ಅವರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕರ್ನಾಟಕ ಇನ್ಫೆಂಟ್ರಿಗೆ ಕಮಿಷನ್ ಅಧಿಕಾರಿಯಾಗಿ ನೇಮಕಗೊಂಡ ಕಾರ್ಯಪ್ಪ ಅವರು ಸಾವಿರದ ಒಂಬೈನೂರ ಇಪ್ಪತ್ತೆರಡರವರೆಗೆ ನೇಪಿಯರ್ ರೈಫಲ್ಸ್ ಅಡ್ಜುಟೆಂಟ್ ಆಗಿಯೂ, ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಿಂದ ಸಾವಿರದ ಒಂಬೈನೂರ ಇಪ್ಪತ್ತ ಐದರವರೆಗೆ ರಜಪೂತ್ ರೆಜಿಮೆಂಟ್ನಲ್ಲಿ ಕರ್ತವ್ಯ ನಿರ್ವಹಿಸುವ ಮೂಲಕ ಸೇನಾ ವೃತ್ತಿಗೆ.
ಕಾರ್ಯಕ್ರಮದಲ್ಲಿ ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ, ಪದ್ಮಶ್ರೀ ರಾಣಿ ಮಾಚಯ್ಯ, ಮಾಜಿ ಸೇನಾನಿ ಮೇಜರ್ ಚಿಂಗಪ್ಪ, ಸ್ಕೌಟ್ಸ್ ಗೈಡ್ಸ್ ಜಿಲ್ಲಾ ಪ್ರಧಾನ ಆಯುಕ್ತ ಬೇಬಿ ಮ್ಯಾಥ್ಯೂ, ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಮುತ್ತಪ್ಪ ಮತ್ತಿತರರು ಹಾಜರಿದ್ದರು. Chitara news, Madikeri.